ನಿನ್ನೆ ಸದನದಲ್ಲಿ ವಾಲ್ಮೀಕಿ ನಿಗಮದ ಹಗರಣ ಪ್ರಕರಣ ಭಾರೀ ಸದ್ದು ಮಾಡಿದೆ. ಅದರಲ್ಲೂ ಸಿಎಂ ವಿರುದ್ಧ ಮುಗಿಬಿದ್ದ ವಿಪಕ್ಷ ನಾಯಕರಿಗೆ ಸಿಎಂ ಸಿದ್ದರಾಮಯ್ಯ ಸರಿಯಾಗಿಯೇ ಕೌಂಟರ್ ಕೊಟ್ಟಿದ್ದಾರೆ. ಈ ಸುದ್ದಿಯನ್ನು ನೋಡೋಣ ಸದನ ಕದನ ನ್ಯೂಸ್ ಟಾಪ್ 9 ನಲ್ಲಿ.
ವಾಲ್ಮೀಕಿ ನಿಗಮದ ಹಗರಣ ನಿನ್ನೆ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಹಂಗಾಮವನ್ನೇ ಸೃಷ್ಟಿಸಿತು. ನಿನ್ನೆ ಸದನದಲ್ಲಿ ವಾಲ್ಮೀಕಿ ನಿಗಮ ಹಗರಣದ ಮೇಲೆ ಚರ್ಚೆ ಮುಂದುವರೆಸಿ ವಿಪಕ್ಷ ಉಪನಾಯಕ ಅರವಿಂದ್ ಬೆಲ್ಲ ದಲಿತ ಚಂದ್ರಶೇಖರ್ ಸಾಯುವಂತ ಪರಿಸ್ಥಿತಿ ಬರ್ತಿರಲಿಲ್ಲ ಅಂತ ಹೇಳಿದ್ರು. ಈ ವೇಳೆ ದಲಿತ ದಲಿತ ಎನ್ನಬೇಡಿ ಅಂತ ಸಿಎಂ ಎದ್ದು ನಿಂತರು. ಈ ವೇಳೆ ನೀವೇ ಅಹಿಂದ ಅಂತ ಶುರು ಮಾಡಿದ್ದು ಅಂತ ಬಿಜೆಪಿ ಸದಸ್ಯರು ಮುಗಿಬಿದ್ರು.
ಚಂದ್ರಶೇಖರ್ ದಲಿತ ಸಾಯುವಂತ ಪರಿಸ್ಥಿತಿ ಬರ್ತಿದ್ದಿಲ್ಲ, ಈ ಹಗರಣ ಹೊರಗೆ ಬರ್ತಿದ್ದಿಲ್ಲ.
ನೀವು ದಲಿತ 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 ನೀವು ಎಷ್ಟ್ ಸಾರಿ ಹೇಳಿದ್ರು ಕೂಡ ನೀವು ದಲಿತರ ಪರವಾಗಿದ್ದಾರೆ ಅಂತ ಯಾರು ಕರೀಲಿಕ್ಕೆ ಸಾಧ್ಯ ಇಲ್ಲ.
ನೀವೇ ಕಲ್ಸಿದ್ದು. ನಾವ್ ಹೇಳಲ್ಲ,
ನೀವೇ ಸ್ವತಃ ಪ್ರಾರಂಭ ಮಾಡಿರುವಂತಹ ಅಹಿಂದ.
ನೀವು ಇರಕ್ಕಾಗಲ್ಲ.
ಆಯ್ತು.
ಇದಕ್ಕೂ ಮುನ್ನ ಕಲಾಪ ಆರಂಭವಾಗ್ತಿದ್ದಂತೆಯೇ ಸದನದಲ್ಲಿ ಸಚಿವರ ಗೈರು ಹಾಜರಿಗೆ ವಿಪಕ್ಷ ಸದಸ್ಯರು ತೀವ್ರ ಆಕ್ಷೇಪವೆತ್ತಿದ್ರು. ಸದನದಲ್ಲಿ ಹಾಜರಿರಬೇಕಾದ ಸಚಿವರ ಪಟ್ಟಿ ಓದುವಂತೆ ಸ್ಪೀಕರ್ಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಒತ್ತಾಯ ಮಾಡಿದ್ರು. ಈ ವೇಳೆ ಸಂಸದೀಯ ವ್ಯವಹಾರ ಮತ್ತು ಗೃಹ ಸಚಿವರು ಪರಿಷತ್ನಲ್ಲಿ ಇದ್ದಾರೆ ಅಂತ ಸರ್ಕಾರಿ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ಸಮಜಾಯಿಷಿ ನೀಡಿದ್ರು. ಆದ್ರೆ ಇಲ್ಲಿ ಇರುವವರು ಇರಬೇಕು ಅಂತ ಮುಖ್ಯ ಸಚೇತಕರಿಗೆ ಸ್ಪೀಕರ್ ತಾಕೀತು ಮಾಡಿದ್ರು.
ನೋಡಿ, ನಮ್ಮ ನಮ್ಮ ತಪ್ಪನ್ನು ನಾವು ಅರ್ಥ ಮಾಡಿಕೊಳ್ಳದೆ ನಾವಿಬ್ಬರನ್ನು ಸರಿಪಡಿಸಲಿಕ್ಕೆ ಸಾಧ್ಯವಿಲ್ಲ.
ಎಸ್ಆರ್ ರೇಟ್ ಫಿಕ್ಸ್ ಮಾಡೋದು ದೊಡ್ಡ ದಂಧೆಯಿಂದ ಬೆಲ್ಲ ಗಂಗಾ ಕಲ್ಯಾಣ ಯೋಜನೆಯಡಿ ಬೋರ್ವೆಲ್ ಕೊರೆಸಲಾಗುತ್ತಿದೆ ಅಂತ ಆರೋಪಿಸಿದ್ರು. ಇದಕ್ಕೆ ವಿರೋಧಿಸಿದ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ನಿಮ್ಮ ಅವಧಿಯಲ್ಲಿ 441 ಕೋಟಿ ರೂಪಾಯಿ ಅವ್ಯವಹಾರವಾಗಿದೆ, ಆಗ ಯಾಕೆ ಇಡಿ ಬರಲಿಲ್ಲ ಅಂತ ಪ್ರಶ್ನೆ ಮಾಡಿದ್ರು. ಅದಕ್ಕೆ ಸ್ಪೀಕರ್ ಮಧ್ಯ ಪ್ರವೇಶಿಸಿ, ನೀವು 2 ದಿನ ಸದನಕ್ಕೆ ಬಂದಿಲ್ಲ, ಇಲ್ಲಿ ಏನಾಗಿದೆ ನಿಮಗೆ ಗೊತ್ತಿಲ್ಲ ಅಂತ ಸುಮ್ಮನಾಗಿಸಿದ್ರು.
ಸಭಾಧ್ಯಕ್ಷರೇ, ಅವರು ಕರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಒಂದು ಪ್ರಶ್ನೆಗೆ ಉತ್ತರ ಕೊಡಬೇಕು. ಅವ್ರ ಸರ್ಕಾರದಲ್ಲಿ 3 ವರ್ಷದಲ್ಲಿ SC ST ಬಗ್ಗೆ ಮಾತಾಡ್ತಾರೆ.
ಇಷ್ಟೆಲ್ಲ ಆಗೋ ಹೊತ್ತಿಗೆ ಸಿಎಂ ಸದನಕ್ಕೆ ಬಂದ್ರು. ಸಿಎಂ ಬಂದ ಕೂಡಲೇ ವಿಪಕ್ಷದಿಂದ ಗದ್ದಲ ಶುರುವಾಯಿತು. ಈ ವೇಳೆ ಆಡಳಿತ ವಿಪಕ್ಷ ಸದಸ್ಯರ ನಡುವೆ ತೀವ್ರ ಕೂಗಾಟ ಕೂಡ ನಡೆಯಿತು. ಬಳಿಕ ಬಿಜೆಪಿಗರ ಕಾಲೆಳೆದ ಸಿಎಂ ಬಿಜೆಪಿಯವರು ಸಾಮಾಜಿಕ ನ್ಯಾಯಕ್ಕೆ ವಿರೋಧವಾಗಿದ್ದಾರೆ ಅಂತ ಹೇಳಿದ್ರು. ಇದರಿಂದ ಸಿಟ್ಟಿಗೆದ್ದ ಅಶ್ವಥ್ ನಾರಾಯಣ್ ಕಾಂಗ್ರೆಸ್ ಸಾಮಾಜಿಕ ನ್ಯಾಯದ ವಿರುದ್ಧವಾಗಿದೆ ಅಂತ ಹೇಳಿದ್ರು.
ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ. These people, the BJP people are against the social justice.
Against the social justice Congress government ಸನ್ಮಾನ್ಯ ಸಿದ್ದರಾಮಯ್ಯನವರು ಎಗನೆಸ್ಟ್ ಅನ್ನೋದನ್ನ ಹೇಳ್ತಾ ಇದೀವಿ.
ಬೆಲ್ಲದವರಿಗೆ ಮಾತ್ರ ಅಶ್ವಥ್ ನೀವು
ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಕ್ರಮದ ಬಗ್ಗೆ ಚರ್ಚೆ ವೇಳೆ ಸಿಎಂ ಸಿದ್ದರಾಮಯ್ಯ, ಡಾಕ್ಟರ್ ಅಶ್ವಥ್ ನಾರಾಯಣ್ ನಡುವೆ ವಾಗ್ವಾದ ನಡೆಯಿತು.
Why are you losing your patience?
ಸಿಎಂ 100% CM ಅಂತ ಡಾಕ್ಟರ್ ಅಶ್ವಥ್ ನಾರಾಯಣ್ ಮತ್ತು ಬಿಜೆಪಿ ಶಾಸಕರು ಕೂಗಾಡಿದ್ರು. ಇದಕ್ಕೆ ಸಿಎಂ ತಿರುಗೇಟು ಕೊಟ್ಟು ನಿಮ್ಮದೆಲ್ಲ ಈಗ ಬಯಲಿಗೆ ಎಳೆಯುತ್ತೀವಿ ಅಂತ ಹೇಳಿದ್ರು. ಈ ವೇಳೆ ಭ್ರಷ್ಟ ಮುಖ್ಯಮಂತ್ರಿ ಅಂತ ಬಿಜೆಪಿ ಸದಸ್ಯರು ವಾಗ್ದಾಳಿ ನಡೆಸಿದ್ರು.
ಈಗೆಲ್ಲ ಕೆಲವ್ರದೆಲ್ಲ ತೆಗಿತೀನಿ. ಈಗ ಯಾರ್ಯಾರು ಯಾರ್ಯಾರ ಕಾಲದಲ್ಲಿ ಏನೇನ್ ನಡೆದಿದೆ ಅನ್ನೋದೆಲ್ಲ ತೆಗಿತೀನಿ ಈಗ.
ಈಗ ಉತ್ತರ ಕೊಡುವಾಗೆಲ್ಲ ವಿಚಾರ ಹೇಳ್ತಾರೆ. ಈಗ
ಭ್ರಷ್ಟಾಚಾರ.
40%, 100% government, 100%
ಆಯ್ತು, ಅವ್ರು ಮಾತಾಡ್ಲಿಕ್ಕೆ ಅಲ್ಲಿ.
Ashwath Narayan Gowda,
government, 100% ಲೂಟಿ
ಈಗ
ನಿಮ್ಗಿಂತ
ಹೊಡೆದಿರೋ ಸರ್ಕಾರ
ಮಾತಾಡ್ಲಿ ಈಗ.
ಜಾಸ್ತಿ ಕೂಗಕ್ ಬರ್ತದೆ ನನ್ಗೆ.
100% ಹೊಡೆದಿದ್ದಾರೆ.
ನಿಮ್ಗೆ
ಭೋಜನ ವಿರಾಮದ ಬಳಿಕ ವಾಲ್ಮೀಕಿ ನಿಗಮ ಹಗರಣದ ಮೇಲಿನ ಚರ್ಚೆಗೆ ಉತ್ತರ ನೀಡಿದ ಸಿಎಂ ಸಿದ್ದರಾಮಯ್ಯ, ಕಾಂಗ್ರೆಸ್ ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಡುತ್ತೆ, ದಲಿತರ ಕಲ್ಯಾಣಕ್ಕಾಗಿ ಶ್ರಮಿಸಿದೆ, ಬಿಜೆಪಿಯವರು ಏನು ಮಾಡದೆ ಅನ್ಯಾಯ ಅನ್ಯಾಯ ಅಂತಾರೆ ಅಂತ ತಿವಿದ್ರು.
ಏನೂ ಮಾಡದೇನೆ ಅನ್ಯಾಯ ಆಯ್ತು, ಅನ್ಯಾಯ ಆಯ್ತು ಪರಿಶಿಷ್ಟ ಜಾತಿಯವರಿಗೆ, ಅನ್ಯಾಯ ಆಯ್ತು ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ಪಂಗಡದವರಿಗೆ ಅನ್ಯಾಯ ಆಯ್ತು ಅಂತ ನಾವು ನಿಮ್ಮಿಂದ ಪಾಠ ಹೇಳಿಸ್ಕೋಬೇಕಾ?
ಇನ್ನು ವಾಲ್ಮೀಕಿ ಹಗರಣದ ಬಗ್ಗೆ ಚಂದ್ರಶೇಖರ್ ಬರೆದಿರೋ ಡೆತ್ ನೋಟ್ನಲ್ಲಿ ಸಚಿವರ ಹೆಸರು ಇಲ್ಲ ಅಂತ ಸಿಎಂ ಹೇಳಿದ್ರು. ಡೆತ್ ನೋಟ್ ಓದೇ ಬಿಡ್ತೀನಿ ಅಂತ ಡೆತ್ ನೋಟ್ ಓದಿದ್ರು. ಈ ವೇಳೆ ಡೆತ್ ನೋಟ್ ನಲ್ಲಿ ಸಚಿವರು ಹೆಸರು ಬಂತು.
ಡೆತ್ ನೋಟಲ್ಲಿ ಬರ್ದಿರೋದು ಯಾರ ಹೆಸರು?
ಈ ವೇಳೆ ಸಮರ್ಥಿಸಿಕೊಂಡ ಸಿಎಂ ಸಾವಿಗೆ ಅವರೇ ಕಾರಣ ಅಂತ ಬರೆದಿಲ್ಲ ಅಂತ ಹೇಳಿದ್ರು.
ಮಿನಿಸ್ಟರ್ ಹೆಸರು ಬರ್ದಿದ್ದಾರ? ಬರ್ದಿಲ್ಲ. ಡೆತ್ ನೋಟಲ್ಲಿ ಬರ್ದಿರೋದು ಯಾರ ಹೆಸರು? ಮಿನಿಸ್ಟರ್ ಹೆಸರು ಬರ್ದಿದ್ದಾರ? ಬರ್ದಿಲ್ಲ. ಯಾರು ಜವಾಬ್ದಾರರು ನನ್ನ ಸಾವಿಗೆ ಅಂತ ಬರ್ದಿದ್ದಾರೆ. Sweep in sweep out account ಅನ್ನು ವಸಂತನಗರ ಶಾಖೆಯಿಂದ MB ರಸ್ತೆ ಶಾಖೆಗೆ ವರ್ಗಾಯಿಸಲು ಪತ್ರ ಬರೆಯಲು ಸೂಚಿಸಿ ಅದನ್ನು ಮಾನ್ಯ ಸಚಿವರು ಮೌಖಿಕವಾಗಿ ಸೂಚಿಸಿರುವ ಹಿನ್ನೆಲೆ. ಅವರು ಅಪರಾಧಿ ಅಂತ ನನ್ನ ಸಾವು ಕಾರಣ ಅವರು ಅಂತ ಹೇಳಿಲ್ಲ.
ಸದನದಲ್ಲಿ ಮೃತ ಚಂದ್ರಶೇಖರ್ ಪತ್ನಿ ದೂರಿನ ಪ್ರತಿಯನ್ನ ಓದಿದ ಸಿಎಂ ಸಚಿವರ ಹೆಸರನ್ನ ಬರೆದಿಲ್ಲ ಅಂದ್ರು. ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ ಬಿಜೆಪಿ ಸದಸ್ಯರು ಡೆತ್ ನೋಟ್ನ ಆಧಾರದಲ್ಲಿ ಎಫ್ಐಆರ್ನಲ್ಲಿ ಯಾಕೆ ಮಂತ್ರಿಗಳ ಹೆಸರು ಹಾಕಿಲ್ಲ ಅಂತ ಮುಗಿಬಿದ್ರು.
ವ್ಯಕ್ತಿ ಚಂದ್ರಶೇಖರ್ ಅವರ ಹೆಂಡತಿನೂ ಕೂಡ ಒಂದು ಪದ್ಮನಾಭ, ಇನ್ನೊಂದು ಪರಶುರಾಮ, ಇನ್ನೊಂದು ಸುಚಿ ಸ್ಮಿತಾ, ಅವ್ರ ಮೇಲೆ ಮಾತ್ರ ಕಾನೂನು ಕ್ರಮ ತಗೊಳ್ಳಿ ಅಂತ ಹೇಳಿದ್ದಾರೆ.
ಸರ್, ಡೆತ್ ನೋಟಿನ ಆಧಾರದ ಮೇಲೆ FIR ಬರ್ಬೇಕಲ್ಲ ಸರ್.
ಎಲ್ಲೂ ಕೂಡ.
ಡೆತ್ ನೋಟು FIR ನಲ್ಲೂ ಬಂದಿದೆ. ಅವ್ರ ಹೆಸರು ಯಾಕೆ ಬರೋದಿಲ್ಲ? FIR ನಲ್ಲಿ ಯಾಕೆ ಮಂತ್ರಿಗಳ ಹೆಸರು ಹಾಕೋದಿಲ್ಲ?
ಸದನದಲ್ಲಿ ಸಿಎಂ ದೂರಿನ ಪ್ರತಿ ಓದಿದ್ದಕ್ಕೆ ಆಕ್ಷೇಪವೆತ್ತಿದ ವಿಪಕ್ಷ ಬಿಜೆಪಿ ನಾಯಕರು ಪೂರ್ತಿಯಾಗಿ ದೂರಿನ ಪ್ರತಿ ಓದುತ್ತಿಲ್ಲ, ಸತ್ಯ ಮರೆಮಾಚಿದ್ದಾರೆ ಅಂತ ಬಿಜೆಪಿ ಸದಸ್ಯರು ಕಿಡಿಕಾರಿದ್ರು. ಡೆತ್ ನೋಟ್ ಪ್ರತಿ ಓದಿದ ಯತ್ನಾಳ್ ಸ್ಪೀಕರ್ಗೆ ಡೆತ್ ನೋಟ್ ಪ್ರತಿ ನೀಡಿದ್ರು. ಈ ವೇಳೆ ಗದ್ದಲ ಉಂಟಾಯಿತು. ಸದನದ ಬಾವಿಗಿಳಿದು ಭಿತ್ತಿಪತ್ರ ಪ್ರದರ್ಶಿಸಿ ಧರಣಿ ನಡೆಸಿದ್ರು. 10 ನಿಮಿಷ ಮುಂದೂಡಿದ ಬಳಿಕ ಕಲಾಪ ಪುನಾರಂಭವಾಗಲು ಬಿಜೆಪಿ ಸದಸ್ಯರು ಪ್ರತಿಭಟನೆ ಮುಂದುವರೆಸಿದ್ರು. ಧರಣಿ ವಾಪಸ್ ಪಡೆಯದ ಕಾರಣ ಕಲಾಪವನ್ನ ಇಂದಿಗೆ ಮುಂದೂಡಲಾಗಿದೆ.